ಹುಡುಗಿ ಮಕ್ಕಳ ಹೈಸ್ಕೂಲ್ ಕಾಲಿಗೆ ಕೈಕಟ ನಿಲ್ಲ ಮಹಾದೇವಿ ಚಂದನ ಕೊಪ್ಪನ್ನ ಕಟ್ಟಕೊಂಡ ತಿನ್ನ ಎತ್ತಿ

ಅವ್ರಿಗೆ ಅದ ಬೇಕು ನಾನು ಅದನ್ನ ಮಾತಾಡ ಅದು ಹೋಗ್ಲಿ ಬೇಕು ನೀವು ಇದ ಊರ ರೀ ಅದು ಎಮ್ಮಿ ಏನ್ ಮಾಡ್ಬೇಕಾವಿ ಅವತ್ ಹಾಲು ಏನು ಮಕ್ಕೊಂಡಿನಲ್ಲ ಮಕ್ಕಳ ಎಮ್ಮಿ ಅವ ಆದಾಜ್ ಬಿತ್ತಾನ ಎಮ್ಮಿ ಓದ್ಕೋತ ಬಂದದ್ದ ಬಾಯಾಗ ತಾಲಿತ್ತ ಕತ್ತಿ ಪಿತ್ತ ತೊಳೆದ ಅಂದ್ ಏನ್ ಒಳಗ ತಿಕ್ಕೊಂತ ದಿನ ಆದ್ರೂ ಹೊರಗೆ ಬರಲ್ದ ನಾಲ್ಗೆ ಯಾವ ಮತ್ತೇನ್ ತಿಕ್ಕೋತತಿ ಅವಾಗಿದ್ದ ಅಂತ ಆಗ್ಬಿತ್ತವ ನಂದ್ ಹೋಗ್ಲಿ ಬಿದ್ದು ಇದ್ ಊರ ನೀನ್ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ನಾನು ಲೌಡೀಜ್ ಕಣ್ಣಂಗ್ ಏನ ಲೌಡೀಚ್ ನೀನ್ ಹೆಣ ಆಯ್ತಲಿ ನಿನ್ನ ಬಾಯ್ ಏನ್ರ ತುರುಕ್ಲಿ ಲೇಡೀಸ್ ಅಂತ ಹೇಳದ ನನ್ನ ಬಾಯ್ ಯಾರ ತುದ್ದ ಹಿಂಗ ತಿಂಗ್ ಬರುಕದ ಲೌಡೀಚ್ ಆಕತ್ತು ಹೆಣ್ಣು ಮಕ್ಕಳು ಅದ ಮಕ್ಕಳು ಇದ ಊರ್ ನಂದು ಮತ್ತ ನಿಮ್ಮ ಹೆಸರು ನನ್ನ ಹೆಸರ ನನ್ನ ಹೆಸರು ಯಾವ ತಳಗಿಳ ಯಾವ ಹಿಂಗ್ ಮಾರಿ ಎತ್ತ ಮಂದಿ ತಾಯಿ ಹೊತ್ತಿದೀನಿ ಯಾವ ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ನನ್ನಂತ ಸ್ಮಾರ್ಟ್ ಹುಡುಗರಿಗೆ ಆ ದೇವ್ರ ಕೊಟ್ಟು ಅಲ್ಲ ನಿನಗೆ ಬಿಡು ಇವ್ರಿಗೆ ಎಷ್ಟು ತ್ರಾಸ ಆಗತ್ತೆ ನಾ ಎತ್ತಿದ ಕೂಡ ನೀ ಯಾವಾಗ ಎತ್ತಿ ನಾವ್ ಯಾವಾಗ ನೋಡಿರತ್ತ ಆಗ ಜಾಗ ಹಿಡ್ದಾರ ಅವರು ಅಟ್ ರೋಜ್ ನಾ ಕುಂದ್ರಕ್ ಅವ್ರದ್ ನನ್ ನನ್ನ ಹೆಸರು ಗೌರಿ ಹಾ ಹಾ ಇದೇನು ಹೊಸದ ಹಂಗ ಎತ್ತರಿ ಹೇಳಿ

ಹೊ ಹೊಲಿಗೆ ಹರಿದು ಒಂದ್ ದಬ್ನಗರ ಹೊಲಸ ಹೊಲ ಮೊದಲ ನಾವು ಹೆಂಗಾತ್ ಹೆಂಗಾತ್ ಇತ್ತದು ನಮ್ಮ ಪಪ್ಪಾ ಮಮ್ಮಿ ನನಗ ಚಂದಂಗ ಹರಿ ಬಾಬು ಅಂತ ಹೆಚ್ಚರು ಇರ್ತಿದ್ರು ಯಾವಾಗ ನಮ್ಮ ಅಂತ ಮರ ಕೈಯಾಗಿ ಚಿಕ್ಕ ಮುಂದಿನ ಬಾಬು ಹೋತ್ ಆ ಇವನ್ ಇತ್ತಮ್ಮ ಅವಾಗ ಎಲ್ಲಾರು ಬರ್ತಾರ ಹರಿ ಬತ್ತಾರ ಯಾರು ಹರಿಬೇಕ ಸಿಕ್ಕವರ್ ಹರ್ಕೋತ ಹೋಗು ಹೌದು ಇಲ್ಯಾಕ್ ಬಂದಿ ಈ ಊರಿಗೆ ಆ ಗಬ್ಬ ಊರಿಗಬ್ಬಾ ನಾಳಿಗೆ ಜಮ್ಕಂಡೆ ಇಡಿ ಡಾಕ್ಟರ್ ಸ್ಕ್ಯಾನಿಂಗ್ ಅಂತ ಹೌದಾ ಹೇಳದಂತ ಮೂರ್ ದಿವ್ಸ ಮುಸ್ರಿ ನೀರ್ ಕುಡಿ ಲಗ ಉಡುತಾನು ಯಾವಾಗ ಹನ್ನೆರಡು ಮುಗುದ ಹದ್ಮೂರ್ ಹದಿನಾಲ್ಕರಾಗ್ ಜೆ ಸಿಂಬಾ ಕೆಬ್ರಿರ್ ಬಿಡು ನೋಡ

ಹೌದು ಅವ್ರ ಮನೆಗೆ ಯಾಕೆ ಬಂದಿ ಅವ್ರ ತಾತ ತಾತ ಮಾವ ನಾ ಅವ್ರ ತಾತ ತಾತ ಅಲ್ಲಿ ಅವರು ನಿಮ್ಮ ಮಾವ ಸುಳ್ಳು ಹೇಳಕ್ ಒಂದ್ ಮಿತಿ ಬೇಕ ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ ನೀ ನೋಡ್ರ ಹಡಪತ್ತಿದ್ ನಾ ಇದ್ದಂಗ ಅದಿ ಎಲ್ಲಿ ನಿಲ್ ಸಂಬಂಧ ವಿಗ್ ಹಾಕೊಂಡಿನ್ ನೋದ್ ನನ್ ಯಾಂಕ ಈಗ ತನ್ನ ತೂತಿದ್ದಾಗ ದೆದಿ ತೆಗಿತಿದ್ದ ಪೋತ ಮೊಬೈಲ್ ತೂತ ಗಾತ ಅವ ಎತ್ಕೊಂಡು ಕೂತ ನೋಡ

ನಿನ್ನ ಮುಂದೆ ತೋರುತ್ತಲಾರದ ಬಾಯಾಗ ಹಲ್ಲು ಬಿದಿಗಿ ಬಿದ್ದ ಮುದುಕಿಗೆ ಏನಾರ ತೋರ್ತಾಕ ಬರ್ತತಾ ನೋಡಿದ್ರೆ ಉಳಿದಿತ್ತಾ ಅದು ಅವ ಬಾ ಅದ್ಯಾ ತ್ಯಾಧಿನ ಅಂದ ತಾತ ನೋದು ವಯಸ್ಸು ನಿಂದೈತಿ ತೋರ್ತು ವಯ್ತು ನಂದು ಬಿಗ್ ಹಾಕೊಂಬಿತ್ತನು ನೋದಿ ಬದುಕು ಹೇ ಅವ ಯಾಕೆ ಮನೆ ಅವ್ರ ಮನೆಗೆ ಮತ್ತು ಅವ್ರ ತಂಗಿ ಇದಾಳಲ್ಲ ತಂದುಳು ತಲೆಳು ತಿರುತು ಏನು ಬಾಯಿ ನಿನ್ನ ಬಾಯಿ ನಿನ್ನ ಬಾಯ ಮಡಕಾಯ್ತ ತುರ್ಕಿ ಗಣ ಮನ್ಸರೇನೊಮ್ಮಿ ನೀ ಮೊದಲು ಚಿಕ್ಕು ಜ್ಯೂಸ್ ಮಾಡೋಕೆ ಹೋಕ್ಕಿದ್ದೇನ मिक्सर किते स्पीड न मोर ಕೈ निन एले आवरै सरु शिल्पा आदा तिलपगा और नमववर और निमवरा नवल बन्ने महल कतरा हे मात्या नवर ते हे हे तेज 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 हे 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 पबु हे पबु हे ಮಂದಿ ಬಾಲಿ ಆಗಯ್ಯ ಒಂದರ ಹಾಕು ಎರಡ್ ಮೂರ್ ಒಮ್ಮೆ ಹಾಕಿದ್ರಿ ಅದಕ್ಕ ತೋತ್ರ ಹಾಕಿ ಅಲ್ಲ ಅಕ್ಕಿನಾರ ಕೊತ್ತ ಮದುವೆ ನಮ್ಮ ಮಾವ ಮಾವ್ ಕರ್ಚ ನೀನ್ ಓದಿದ್ರ ಅಂತ ಇತ್ತು ದೊಡ್ಡ ಮಗಳನ್ನ ಅಕ್ಕಿ ಅವಾಗ ಹತ್ತದಳ ಹದಿ ಬೇಕಾದ್ರೆ ಇದು ಪ್ರಕ ಇದು ಪ್ರಕೃತಿ ಹೆಂಗ್ ತಕ್ಕಿದ್ದು ಯಪ್ಪ ಹಾಡ್ದಿಲ್ಲ ಪಾಡ್ದಾರ ಓ ಆನ್ಲೈನ್ ಬುಕಿಂಗ್ ಅನ್ನ ಎಲ್ಲಾವ್ಲೆ ನಾನು ಅವ್ರ ಮನೆ ಕೆಲಸ ಮಾಡಕದೀನಿ ಓ ಇದು ಪದಾರ್ಥ ಪರಕಾರ ಪರಕಾರ ಅಂದಿ ಪ್ಯಾಂಟ್ ಬಿಸ್ತೀನಿ ಮಗನ ಈಗ ಬೇಧ ಹ್ಮ್ ಮದಿ ಮಾಡ್ಕೊಡ್ತಾರಲ್ಲ ಅಯ್ಯೋ ಆ ಹುಡಿ ನೋಡ್ರಿ ಎಂತ ಚಂದ ಐತಿ ನೀನ್ ಹುಚ್ಚನ ಇದಲ್ಲಿಂದೆಲ್ಲೋ ನಿನಗೆ ಹೆಂಗ ಕೊಡ್ತಾರ ಒಂದರ ನಾಯಿ ಗತ್ತಂಗಿದಿ ಆಗಳ್ರ ಹುರ ಕತ್ತೈತಿ ಅಂದಿರ ಹುತ್ನ ಐತಿ ಹಡಪತ್ತಿದ ನಾಯಿ ಇನ್ನೊಂದ್ ಐತಿ ನೋಂದ್ ಅದೊಂದ್ ನಾಯಿ ಅಣ್ಣು ಬರೇ ಯಾರನು ಎನ್ ನಾಯಿ ನೋತ ಅದ ನಾಯಿ ಒಂದ ತೊಬ ನಾನ ಬರ್ಗೆಟ್ಟಿ ನೀನು ನೀನ್ ಅದ ನಾಯಿ ನಿನಗೆ ಹೆಂಗ್ ಕೊಡ್ತಾರ ಏ ನಿನಗೆ ಹೆಂಗ್ ಕೊಡ್ತಾರ ಅದಲಾರ್ದ ಏನು ಮಾಡ್ತಾರೆ ನಂದು ಏನು ಏ ಎಲ್ಲನ ಏ ಆಧಾರ್ ಕಾರ್ಡ್ ಐತಲ್ಲ ನಂದು ಕೊತ್ತಾರ ಅಕಿದೋಗ್ಲಿ ಬಿದು ನಿಂದ ಆಗೇತನ ಏನು ಅದ ನಾಲ್ಕು ಮಂದಿಯಾಗ ಕರ್ದ ಕಟ್ಟಿ ಉದ್ದ ಬಾರಿ ಸಿನಿತ್ತು ಮಾರಿ ಮಾರಿತಲ್ಲ ಅದು ಏನದು ಮಾತಾರೆ ಅದಾವೆ ಬೇಡ ಸಾ ಮಂದ್ಯಾಗ ಮತ್ತು ಹಿಂಗೆ ಮದ್ಕೋತಾರ ಪೇಪೆ ಪೇಪೆ ದುಮ್ದು ಯಾರು ಇಲ್ದಾಗ ಲೈಟ್ ಅರಿಶಾಲು ಕುದ್ ಕಾತ ಚಪ್ಲ ಮಾಡ್ತ ಆಗಿತ್ತಾನ ನೀ ಹೆಸರು ಸರಿ ಮಾಡಿ ಚೆರಕ್ ಚರಕ್ ಚರ್ಕೆ

ಆಕ ಕ್ವಶನ್ ಕ್ವೆಶ್ಚನ್ ಒಟ್ಟು ಓಟಿ ನನ್ನ ಮದುವೆ ಆಗಾವ ಬಾ ಮೊದಲ money ತೋರ್ಸ್ತೀನಿ. ಆಮೇಲೆ ನಿನ್ನ ಮದ್ವಿ ನಾನು ಮಾಡ್ತೇನೆ, ನಿನ್ನ ಮದುವೆ ನೀನೇ ಮಾಡುವಂತೆ. ಹಲೋ ಎಕ್ಯೂಸ್ ಮಿ. ನಾನು ಹೇಳಪ್ಪ ನನ್ನ ಮದುವೆ ನಿನ್ನರ ಮಾಡ್ಲಿ, ನಿನ್ನ ಮದುವೆ ನಾನು ಮಾಡ್ಲಿ ಬಸ್ರ ಮಾತ್ರ ನೀನ ಆಗ್ಬೇಕು ಮಾತ್ರ. ಮತ್ತೆ ನಿಮ್ಮ ಅಪ್ಪ ಆಗ್ತಾನಲ್ಲ ಅಲ್ಲಿ. ನಮ್ಮ ಅಪ್ಪ ನಿನ್ನ ಮಾಡಿದ್ರು ಅಕ್ಕ. ಏಯ್ ಎಲ್ಲೋಲೇ ಎಲ್ಲೋ ಕಾಣ್ತೀದಿ. ಮತ್ತೆ ಅವನು प्रेग्नೆಂಟ್ ಮಾಡ್ಬೇಕಲ್ಲ ಯಾರು ಬಾಂಡಿಗೆ ಅಟ್ಟವನ. ನೋ ನಾಲ್ಕು ದಿನ ಕಾಲ ಇದ್ದೆ ಅಂದ್ರೆ ನಮ್ಮಪ್ಪನ ಕಾಲ ಕಾಲಮೂರ್ತಿ ನಿಂದು ಅಪ್ಪಂದ ಮೊದಲ ಮನೆ ತೋರಿಸ್ತೀನಿ ಬಾ ಬಾ ಹಾರಾಡಕತ್ತಿ ಬಾ ಅಕ್ಕ ಅಕ್ಕ ಡ್ಯಾನ್ಸ್ ಚಲೋ ಮಾಡ್ತಿದ್ದೆ ಅಲ್ಲಿ ಕೆರೆ ದಂಡೆ ಹಾವ್ ಮನಮುಕಂ ಉಳ್ಳೇಡದಂಗ್ ಡ್ಯಾನ್ಸ್ ಮಾಡ್ತಿದ್ದೆ ಬಂಡಾ ಮಾಡಿ இருக்கு இல்ல இது தான் தேவையில்லை செய் செய் கண்டகரையை <music/>இருக்கு இல்ல இது தான் தேவையில்லை செய் செய் கண்டகரையை <music/> இந்த இத்தகைய தகவல் એ કિલ્લોડાડે હંકામ હોઈ હોઈ મંજે ફટકે રહી રહી ઓ રાધરુડો દુલ્લાડો ફટકે રહી ઓ બટમીની નિતે નિનાશે રાધાંત <music/> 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 ಮೊದಲ ಇದನ್ನು ಆರು ತಿಂಗಳಿಗೆ ಒಮ್ಮೆ ತೊಳಿತಾಳೆ ಕುಮಸ್ ಕುಮಸ್ ನಾರ್ತತಿದ ಬಾಯಾಗ ತುರ್ಕೋಕ್ಯಲ್ಲ ಬಿದ್ದದ್ದು ನಾನು ನಿನ್ನ ಅತ್ತಿಲ್ದ ಹೇಳ್ಯಾರ ಅದು ಅದ್ದವ್ರು ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ನೋಡು ಹುಡುಗಿಯರು ನಂಬಾರ್ದ ನಾ ಬಿಡ್ತೇನೆ ಅಂತ ತಿಳಿದ ನಿಮ್ಮ ನಿನ್ನ ಏನಾದರೂ ಬಿಡಂಗಿಲ್ಲ ಈ ಸಲ ನಮ್ಮ ಆರ್ಸಿ ಬೇರೆ ಕಪ್ಪು ಬಿಡೋದಲ್ಲ ನಾನು ಇನ್ನೂ ಬಿಡೋದಲ್ಲ ಈ ಸಲ ಕಪ್ಪು ನಮ್ದು ಬಾಳ್ಕಾಡಿ ನಾವು ಮ್ಯಾಚಿಗೆ ಸಿಕ್ಸ್ ಹೊಡೆದ